ಪುರಾಣ ಪ್ರಸಿದ್ಧ ಆವಣಿಯಲ್ಲಿ ಒಂದು ಜಾತ್ರಾ ಮಹೋತ್ಸವದ ಒಂದು ಅಂಗವಾಗಿ ಈ ಒಂದು ಮನರಂಜನಾ ಕಾರ್ಯಕ್ರಮವನ್ನ ನಮ್ಮ ಜನಪ್ರಿಯ ಶಾಸಕರು ಆಗಿರ್ತಕ್ಕಂಥ ನಮ್ಮ ಸಮೃದ್ಧಿ ಮಂಜಣ್ಣವರ ನೇತೃತ್ವದಲ್ಲಿ ಇವತ್ತೇನು ಆಯೋಜನೆ ಮಾಡಿದ್ದೀವಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಮಂಜಣ್ಣವರೇ ಹಿರಿಯರಾದಂತಹ ಶಿಂಗಣ್ಣವರೇ ವೇದಿಕೆ ಮೇಲೆ ಇರತಕ್ಕಂಥ ಎಲ್ಲ ನಮ್ಮ ಪಕ್ಷದ ಮುಖಂಡರುಗಳೇ ಒಂದು ಮುಂಭಾಗದಲ್ಲಿ ಆಸಕ್ತರಾಗಿರ್ತಕ್ಕಂಥ ವಿವಿಧ ಕಡೆಯಿಂದ ಬಂದಿರತಕ್ಕಂಥ ಎಲ್ಲ ಅಣ್ಣ ತಮ್ಮಂದಿರೇ ಮೊಟ್ಟ ಮೊದಲಾಗಿ ನಾವೆಲ್ಲರೂ ಕೂಡ ನಮ್ಮ ಸಮೃದ್ಧಿ ಮಂಜು ಅವರಿಗೆ ನಾವು ಧನ್ಯವಾದಗಳನ್ನು ತಿಳಿಸಬೇಕಾಗ್ತದೆ ಯಾಕಂತ ಹೇಳಿದ್ರೆ ಇವತ್ತು ಶಾಸಕರಾಗಿ ಈ ಕೆಲಸವನ್ನ ಮಾಡ್ತಾ ಇಲ್ಲ ಅವರು ಶಾಸಕ ಮುಂಚೆಯೂ ಕೂಡ ತಾವೆಲ್ಲರೂ ಕೂಡ ಖಂಡಿತವಾಗಿ ಪ್ರತಿ ಜಾತ್ರಾ ಮಹೋತ್ಸವದಲ್ಲಿ ಒಂದು ಮನೋರಂಜನಾ ಕಾರ್ಯಕ್ರಮ ಆಯೋಜನೆ ಮಾಡಿ ಒಂದು ಒಳ್ಳೆಯ ಒಂದು ಮನೋರಂಜನೆಯನ್ನ ಜನತೆಗೆ ಕೊಡುವಂತಹ ಒಂದು ಒಂದು ಕೆಲಸವನ್ನ ಇವತ್ತು ಮಾಡ್ಕೊಂಡು ಬರ್ತಾ ಇದ್ದಾರೆ ಇವತ್ತು ನಿಮ್ಮೆಲ್ಲರ ಒಂದು ಆಶೀರ್ವಾದದಿಂದ ಅವರು ಶಾಸಕರಾಗಿ ಆಯ್ಕೆ ಆಗಿದ್ದಾರೆ ಶಾಸಕರಾಗಿ ಏನು ಅವರಿಗೆ ಜವಾಬ್ದಾರಿ ಕೊಟ್ಟಿದ್ದೇವೆ ಅವರ ಜವಾಬ್ದಾರಿಯನ್ನು ಕಾಯ ಮಂಸ ವಾಚೆ ಇವತ್ತು ನೆರವೇರಿಸಿಕೊಂಡು ಈ ತಾಲೂಕಿನ ಒಂದು ಸರ್ವತ ಮುಖ ಅಭಿವೃದ್ಧಿಗೆ ಅಗಲೀರನ್ನು ಶ್ರಮಿಸ್ತಾ ಇರತಕ್ಕಂತ ನಿದರ್ಶನಗಳು ಕೂಡ ನಾವು ಬಹಳಷ್ಟು ಕಂಡಿದ್ದೇವೆ ನಾವೆಲ್ಲರೂ ಕೂಡ ಮಾಡಬೇಕಾಗಿರೋದು ಇಷ್ಟೇ ನಮ್ಮ ಜನತೆ ಈ ತಾಲೂಕಿನ ಜನತೆ ಜನತೆ ಒಳಿತಿಗಾಗಿ ಅವ್ರು ಏನ್ ಮಾಡ್ಲಿಕ್ಕೂ ಸಿದ್ಧ ಇದ್ದಾರೆ ಅವರಿಗೆ ನಾವೆಲ್ಲರೂ ಕೂಡ ಕೈ ಜೋಡಿಸಿ ಅವರನ್ನು ಬೆಂಕಟ್ಟಿ ಅವರನ್ನು ಬೆಂಬಲಿಸಿದ ಸಾಕು ಈ ತಾಲೂಕಿನ ಒಂದು ಸರ್ವತ ಮುಖ ಅಭಿವೃದ್ಧಿಗೆ ಶ್ರಮವಹಿಸಿ ಕೆಲಸ ಮಾಡ್ತಾರೆ ಅನ್ನೋದ್ರಲ್ಲಿ ಯಾವ ಸಂಶಯ ಇಲ್ಲ ಇವತ್ತು ಗೆದ್ದಿದ್ದೀವಿ ಆ ಗೆದ್ದಿರ್ತಕ್ಕಂತ ಗೆದ್ದ ನಂತರ ಅವರು ಒಂದು ವಿಷಯವನ್ನು ಮನಗಂಡಿದ್ದಾರೆ ತಾಲೂಕಿನ ಜನತೆ ನನ್ನ ಮೇಲೆ ಒಂದು ಆಸೆ ಇಟ್ಟು ಅಭಿಮಾನ ಇಟ್ಟು ಕೊಟ್ಟಿದ್ದಾರೆ ಅದನ್ನು ಹುಸಿ ಮಾಡಬಾರ್ದು ಈ ತಾಲೂಕಿನ ಒಂದು ಜನತೆಗೆ ಏನು ಆರು ಸೆಣದವರು ಒಂದು ಒಂದು ಕೆಲಸಗಳನ್ನು ಮಾಡಿ ಹೋಗಿದ್ದಾರೆ ಅಂತಹ ಕೆಲಸಗಳನ್ನ ಮಾಡಿ ಜನರ ತಮ್ಮ ಮನಸ್ಸನ್ನು ಗೆಲ್ಲಬೇಕು ಅಂತ ಕೂಡ ಇವತ್ತು ಮುಂಚೂಣಿಯಲ್ಲಿದ್ದಾರೆ ಅಂತ ಒಬ್ಬ ಶಾಸಕರನ್ನು ಪಡೆದಿರ್ತಕ್ಕಂಥದ್ದು ನಮ್ಮೆಲ್ಲರ ಒಂದು ಸುದೈವ ಹೇಳ್ತಾ ನಿಜವಾಗ್ಲೂ ಕೂಡ ಏನೋ ಜನಪರ ಕಾರ್ಯಕ್ರಮಗಳಲ್ಲಿ ಮಾಡ್ತಾ ಇದ್ದಾರೆ ಅದಕ್ಕೆ ನಾವೆಲ್ಲರೂ ಕೂಡ ಬೆಂಬಲವಾಗಿ ನಿಲ್ಲೋಣ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ